ತಾಯಿ ಯಾವಾಗಲೂ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಆಕತಿ, ಆ ಟೈಮ್ ಅವ್ರ ತಲೆ ಒಳಗೆ ನಾನಾ ನಮೂನಿ ಪ್ರಶ್ನೆ ಬರ್ತತಿ. ಅದರ ಒಳಗೆ ಒಂದು ಪ್ರಶ್ನೆ ಅಂದರೆ, ನಾವು ಪ್ರೆಗ್ನೆನ್ಸಿ ಒಳಗೆ ಯಾವ ಪೊಸಿಷನ್ ಒಳಗೆ ಮಲಗಬೇಕು, ಅದರಿಂದ ನಮ್ದು ಮತ್ತು ನಮ್ಮ ಪಾಪುಗೆ ಒಳ್ಳೇದು. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ಪ್ರೆಗ್ನೆನ್ಸಿ ಟೈಮ್ಗೆ ತಾಯಿ ಯಾವ ಪೊಸಿಷನ್ ಒಳಗೆ ಮಕ್ಕೋಬೇಕ್ರಿ, ಯಾವ್ದು ಪೊಸಿಷನ್ ಬೇಬಿ ಸಲಾಗ ಬೆಸ್ಟ್ ಇರ್ತೈತಿ, ಅದ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Doctor Sunita Lodaya, fertility and reproductive specialist and practicing obstetrics and gynecologist since last twenty five years. First time ಯಾವಾಗಲೂ ತಾಯಿ ಆಗ್ತಾರ, ಆ ಟೈಮ್ ಅವ್ರ ತಲೆ ಒಳಗೆ ನಾನಾ ನಮೂನಿ ಪ್ರಶ್ನೆ ಬರ್ತೈತಿ. ಅದರ ಒಳಗೆ ಕಾಮನ್ ಸಹಜ ಕ್ವಶನ್ ಬರ್ತೈತಿ, ನಾವು ಹೆಂಗೆ ಮಲಗಬೇಕ್ರಿ, ನಮ್ಮ ಬೇಬಿ ಸಲಾಗ ಯಾವ್ದು ಒಳ್ಳೆಯದು. ಫಸ್ಟ್ ನಿದ್ದೆ ಬಗ್ಗೆ ತಿಳ್ಕೊಳ್ಳೋಣ. ಪ್ರೆಗ್ನೆನ್ಸಿ ಟೈಮ್ಗೆ ಡೀಪ್ ಸ್ಲೀಪ್, ತಾಯಿಗೆ ಗಾಢ ನಿದ್ರೆ ಇಂಪಾರ್ಟೆಂಟ್ ಇರ್ತೈತಿ. ಪ್ರೆಗ್ನೆನ್ಸಿ ಟೈಮ್ಗೆ ತಾಯಿ ಶರೀರ ಒಳಗೆ ಭಾಳ ಚೇಂಜಸ್ ಆಗ್ತೈತಿ, ಅದರ ಜೋಡಿ ಪಾಪುದ ಮೂಮೆಂಟ್ಸ್ನ ಇರ್ತೈತಿ. ಇದರಿಂದ ತಾಯಿಗೆ ಗಾಢ ನಿದ್ರೆ ಬರಾಕ ಸ್ವಲ್ಪ ಕಷ್ಟ ಇರ್ತೈತಿ. ಬಟ್ ಇದ್ರನ ನಿದ್ದೆ ಪ್ರೆಗ್ನೆನ್ಸಿ ಒಳಗೆ ಭಾಳ ಇಂಪಾರ್ಟೆಂಟ್ ವಸ್ತು ಇರ್ತೈತಿ. ನಿದ್ದೆ ಒಳಗೆ ನಮ್ಮ ಶರೀರ ಒಳಗೆ ರಿಪೇರ್ ಆ್ಯಂಡ್ ಹೀಲಿಂಗ್ ಪ್ರೊಸೆಸ್ ಆಕತಿ. ನಮ್ಮ ಶರೀರ ಒಳಗೆ ಸೆಲ್ಸ್ ಅಂದ್ರೆ ಪೇಶಿ, ಇದು ಹೊಸ ಹೊಸ ಉತ್ಪತ್ತಿ ಆಕತಿ. ಆಮೇಲೆ ಹಳೆ ಪೇಶಿ ಇರ್ತೈತಿ, ಅದ ಸಾಯ್ತತಿ, ಹೊಸ ತಯಾರಾಕತಿ, ಹಳೆ ಸಾಯ್ತತಿ. ಇದು ಒಂದು ಕಂಟಿನ್ಯೂಸ್ ಪ್ರೊಸೆಸ್ ನಮ್ಮ ಶರೀರ ಒಳಗೆ ಕಂಟಿನ್ಯೂ ಆಗ್ತಾ ಇರ್ತೈತಿ. ಇದು ಪ್ರೊಸೆಸ್ ನಿದ್ದೆ ಒಳಗೆ ಆಕತಿ. ಯಾವಾಗಲೂ ತಾಯಿಗೆ ಗಾಢ ನಿದ್ರೆ ಆಕತಿ, ಆ ಟೈಮ್ ಇದು ರಿಪೇರ್ ಪ್ರೊಸೆಸ್ ಚಲೋ ಆಕತಿ. ಅಕಸ್ಮಾತ್ ತಾಯಿದ ನಿದ್ರೆ ಕರೆಕ್ಟ್ ಇಲ್ಲ ಅಂದ್ರೆ ಇದು ಏನು ಪೇಶಿ ಏನು ಸೆಲ್ಸ್ ತಯಾರಾಕತಿ, ಅದರದ್ದು ಕ್ವಾಲಿಟಿ ಕಡಿಮೆ ಕ್ವಾಲಿಟಿ ಇರ್ತೈತಿ. ಎರಡನೇದ, ನಿದ್ದೆ ಸಲಾಗ ನಮ್ಮ ಶರೀರದ ಪ್ರತಿಕಾರ ಶಕ್ತಿ ಹೆಚ್ಚಿಗೆ ಆಕತಿ. ಇದು ಎಲ್ಲ process, repair, healing, immune system, everything happens during the sleep. ಅದರ ಸಲಾಗ ನಿದ್ದೆ ಇಂಪಾರ್ಟೆಂಟ್ ಇರ್ತೈತಿ. ಥರ್ಡ್, ಪ್ರೆಗ್ನೆನ್ಸಿ ಟೈಮ್ಗೆ ನಮ್ಮ ಶರೀರ ಒಳಗೆ ಏನೇನು ಹಾರ್ಮೋನ್ಸ್ ಇರ್ತೈತಿ, ಅದು ಹಾರ್ಮೋನ್ಸ್ ಮತ್ತು ಇನ್ಸುಲಿನ್, ಇದು ಎರಡು ಹಾರ್ಮೋನ್ಸ್ದ ಬ್ಯಾಲೆನ್ಸ್ ಸಲಾಗ ನಿದ್ರೆ ಭಾರಿ ಇಂಪಾರ್ಟೆಂಟ್ ವಸ್ತು ಇರ್ತೈತಿ. ಫೋರ್ತ್, ನಮ್ಮ ಶರೀರ ಒಳಗೆ ಹೇಳಿದ ಪ್ರಕಾರ ಭಾಳ ಚೇಂಜಸ್ ಆಕತಿ. ಅದ್ರ ಜೋಡಿ ಪ್ರೆಗ್ನೆನ್ಸಿ ಟೈಮ್ಗೆ ನಮ್ದು ಬ್ಲಡ್ ಹೆಚ್ಚಿಗೆ ಆಗ್ತೈತಿ. ಆ ಬ್ಲಡ್ ಜೋಡಿ ಬ್ಲಡ್ ವೆಸಲ್ಸ್, ಧಮನಿ ಹೆಚ್ಚಿಗೆ ಪ್ರೊಡ್ಯೂಸ್ ಆಕತಿ ನಮ್ಮ ಶರೀರ ಒಳಗೆ. ಇದು ಬ್ಲಡ್ ವೆಸಲ್ಸ್ ಮತ್ತು ಬ್ಲಡ್ದ ಹೆಲ್ತ್ ಮತ್ತು ರೀಸೆಟ್ಟಿಂಗ್ ನಿದ್ದೆ ಒಳಗೆ ಆಕತಿ. ಇದು ಅದರ ಸಲಾಗ ಇದು ಎಲ್ಲ ಕಾರಣದಿಂದ ಪ್ರೆಗ್ನೆನ್ಸಿ ಟೈಮ್ಗೆ ತಾಯಿಗೆ ಗಾಢ ನಿದ್ರೆ ಇಂಪಾರ್ಟೆಂಟ್ ಇರ್ತೈತಿ. ಅದಕ್ಕೆ ನಿದ್ರೆ ನಿದ್ ಅದರ ಸಲಾಗ ನಿದ್ದೆ ಪ್ರೆಗ್ನೆನ್ಸಿ ಒಳಗೆ ತಾಯಿಗೆ ಚೆನ್ನಾಗಿ ಆಗ್ಬೇಕ್ರಿ. ಈಗ ಯಾವ ಪೊಸಿಷನ್ ಒಳಗೆ ಮಲಗಬೇಕು, ಅದರಿಂದ ಇಬ್ರಿಗೆ ಒಳ್ಳೇದು ಅದ ನೋಡೋಣ. ಫಸ್ಟ್ ಫಸ್ಟ್ ತ್ರೀ ಮಂತ್ಸ್ ಅಂದ್ರೆ ಫಸ್ಟ್ ಹನ್ನೆರಡು ವೀಕ್ಸ್, ಆ ಟೈಮ್ಗೆ ಪಾಪು ಸೈಜ್ ಸಣ್ಣದಿರ್ತೈತಿ.
ಮತ್ತು ಯೂಟ್ರಸ್ ನಮ್ದು ಗರ್ಭಚೀಲ ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ ಪ್ರಕಾರ ನಮ್ದು ಪೆಲ್ವಿಕ್ ಗರ್ಡಲ್ ಏನು ಬೋನಿ ಕೇಜ್ ಇರ್ತತಿ, ಅದರ ಒಳಗೆ ಅಷ್ಟೇ ಇರ್ತತಿ. ಇದು ಗರ್ಭಚೀಲ ಹೊಟ್ಟೆ ಮೇಲೆ ಬರಂಗಿಲ್ಲ. ಅದರಿಂದ ಫಸ್ಟ್ ತ್ರೀ ಮಂತ್ಸ್ ಒಳಗೆ ತಾಯಿ ಯಾವ ಪೊಸಿಷನ್ ಒಳಗೆ ಮಲಗ್ಬೋದು, ಅಂದ್ರೆ ಯಾವ್ದು ಪೊಸಿಷನ್ ತಾಯಿಗೆ ಕಂಫರ್ಟೇಬಲ್ ಐತೆ ಆ ಪೊಸಿಷನ್ ಒಳಗೆ ತಾಯಿ ಮಲಗ್ಬೋದು. ನೆಕ್ಸ್ಟ್ ತ್ರೀ ಮಂತ್ಸ್ ಅಂದ್ರೆ ತ್ರೀ ಟು ಸಿಕ್ಸ್ ಮಂತ್ಸ್ ಆ ಟೈಮ್ಗೆ ಬೇಬಿದ ಸೈಜ್ ಹೆಚ್ಚಿಗೆ ಆಕತಿ. ಅದರಿಂದ ತಾಯಿಗೆ ಸ್ವಲ್ಪ ಡಿಸ್ಕಂಫರ್ಟ್ ಆಕತಿ. ಈ ಟೈಮ್ಗೆ ಸಾಧ್ಯಷ್ಟು ತಾಯಿ ಒಂದು ಕಡೆ lateral position, left lateral position ಒಳಗೆ ಮಲಗಿದ ಒಳ್ಳೇದು. ಯಾಕಂದ್ರೆ ಯಾವಾಗಲೂ ತಾಯಿ ಒಂದು ಸೈಡ್ಗೆ ಮಕ್ಕೊಂತಾರ, ಆ ಟೈಮ್ಗೆ ಪಾಪುಗೆ ಬ್ಲಡ್ ಸಪ್ಲೈ ಹೆಚ್ಚಿಗೆ ಆಕತಿ, ಅದರ ಜೋಡಿ ಆಕ್ಸಿಜನ್ ಸಪ್ಲೈ ಹೆಚ್ಚಿಗೆ ಆಕತಿ, ನ್ಯೂಟ್ರಿಷನ್ ಬೇಬಿಗೆ ಹೆಚ್ಚಿಗೆ ಹೋಗತಿ ಮತ್ತು ಬೇಬಿದ ಗ್ರೋತ್ ಹೆಚ್ಚಿಗೆ ಆಕತಿ, ಬೇಬಿದ ಆಜು ಬಾಜು ನೀರಿಂದ ಅಂಶ ಹೆಚ್ಚಿಗೆ ಆಕತಿ. ಅದರ ಜೋಡಿ ಪಾಪು ಶರೀರ ಒಳಗೆ ನೀವು ವೇಸ್ಟ್ ಪ್ರಾಡಕ್ಟ್ಸ್ ತಯಾರಾಕತಿ, ಅದು ವೇಸ್ಟ್ ಪ್ರಾಡಕ್ಟ್ಸ್ ಪಾಪುವಿಂದ ತಾಯಿ ಶರೀರ ಒಳಗೆ ಬರ್ಲಿಕ್ಕೆ ಹೆಲ್ಪ್ ಆಕತಿ. ಅದಕ್ಕೆ ಸಾಧ್ಯಷ್ಟು ಇದು ಎಲ್ಲ ಫಾಯ್ದೆ ಆಕತಿ. ಅದರಿಂದ ತಾಯಿ ಸಾಧ್ಯಷ್ಟು ಒಂದು ಸೈಡಿಗೆ ಮಲಗ್ಬೋದು, ಬಟ್ ರೈಟ್ ಆರ್ ಲೆಫ್ಟ್ ಯಾವುದು ಸೈಡ್ ಆರ್ ಮಲಗ್ಬೋದು, but preferably left side, left position is the best position. Preferably left ಸೈಡ್ಗೆ ತಾಯಿ ಮಲಗಿದ ಒಳ್ಳೆಯದು. ಆ ಟೈಮ್ಗೆ ಲೆಫ್ಟ್ ಸೈಡ್ಗೆ ಮಲಗೋ ಟೈಮ್ಗೆ ತಾಯಿ ಎರಡು ಕಾಲು ನಡುವೆ ಒಂದು ಪಿಲ್ಲೋ ಇಟ್ಕೋಬೋದು, ಅದರಿಂದ ಅವ್ರಿಗೆ ಕಂಫರ್ಟ್ ಆಗ್ಬೋದು. ಲಾಸ್ಟ್ ತ್ರೀ ಮಂತ್ಸ್ ಅಂದ್ರೆ seventh, eighth, ninth month last three months ಒಳಗೆ ಬೇಬಿ ಸೈಜ್ ಇನ್ನೂ ಹೆಚ್ಚಿಗೆ ಆಕತಿ. ಆ ಬೇಬಿ ಸೈಜ್ ಹೊಟ್ಟೆ ಇಲ್ಲೇ ಮಟ್ಟ ಬಂದ ಹೊಟ್ಟೆ ಜಾಸ್ತಿ ಆದ್ರಿಂದ ನಮ್ದು ಫುಫ್ಫುಸ್ದ ಕೆಪಾಸಿಟಿ ಕಡಿಮೆ ಆಕತಿ. ಒಂದ್ ಒಂದ್ ಸರ ಇದು ಯೂಟ್ರಸ್ ನಮ್ದು ಲಂಗ್ ಮೇಲೆ ಪ್ರೆಸ್ ಮಾಡ್ತತಿ, ಅದರಿಂದ ತಾಯಿಗೆ ಒಂದೊಂದು ಸಲ ಉಸಿರಾಡಕ್ಕೆ ಪ್ರಾಬ್ಲಮ್ ಬರ್ಬೋದು. ಈ ಟೈಮ್ಗೆ ಲಾಸ್ಟ್ ತ್ರೀ ಮಂತ್ಸ್ ಒಳಗೆ ಹೇಳಿದ ಪ್ರಕಾರ ತಾಯಿ ಲೆಫ್ಟ್ ಲ್ಯಾಟ್ರಲ್ ಪೊಸಿಷನ್ ಒಳಗೆ ಮಲಗಬೇಕ್ರಿ. ಅದರ ಜೋಡಿ ಸ್ವಲ್ಪ ತಲೆ ತೊಳಗ ಎರಡು ಮೂರು ಪಿಲ್ಲೋ ಇಟ್ಕೊಂಡು ಸ್ವಲ್ಪ ಪ್ರಾಪಡ್ ಅಪ್ ತಲೆ ಎತ್ತರ ಮಾಡ್ಕೊಂಡು ಪ್ರಾಪಡ್ ಅಪ್ ಪೊಸಿಷನ್ ಒಳಗೆ ಮಲಗಿದ್ರ ಇನ್ನೂ ಒಳ್ಳೇದು. ಅದರಿಂದ ಉಸಿರಾಡಕ್ಕೆ ತಾಯಿಗೆ ಹಗರಾಕತಿ. ಯಾಯಿ ತಾಯಿ ಯಾವಾಗಲೂ ಸೀದಾ ಪೊಸಿಷನ್ ಒಳಗೆ ಅಂದ್ರೆ ಬ್ಯಾಕ್ ಮೇಲೆ ಯಾವಾಗ ಮಕ್ಕೊಂತಾರ ಆ ಟೈಮ್ ಗರ್ಭಚೀಲ ಸಪೋಸ್ ದೊಡ್ಡದಿದೆ, ಯೂಟ್ರಸ್ ಸೈಜ್ ದೊಡ್ಡದಿದ್ರೆ, ಆಮೇಲೆ ಬೇಬಿದ ವೇಟ್ ಹೆಚ್ಚಿಗೆ ಇದ್ರೆ ಅದರಿಂದ ನಮ್ಮ ಶರೀರ ಒಳಗೆ ಏನು ಮೇನ್ ಬ್ಲಡ್ ವೆಸಲ್ಸ್ ಇರ್ತೈತಿ, ಅಂದ್ರೆ ಸ್ಪೆಷಲಿ ಅಯೋರ್ಟಾ, ಇನ್ಫೀರಿಯರ್ ವೇನಾ ಕ್ಯಾವ, ಆ ಬ್ಲಡ್ ವೆಸಲ್ಸ್ ಮೇಲೆ ಆ ಗರ್ಭಚೀಲದ ಪ್ರೆಷರ್ ಆಕತಿ. ಆ ಪ್ರೆಷರಿಂದ ಬ್ಲಡ್ ಸಪ್ಲೈ ಕಟ್ ಆಕತಿ ಮತ್ತು ತಾಯಿಗೆ ಕಾಲಾಗ ಬಾವು ಆಕತಿ ಮತ್ತು ತಾಯಿಗೆ ಸೊಂಟ ನೋವು, ಬ್ಯಾಕಿಗೆ ಪ್ರಾಬ್ಲಮ್ ಆಗಕ್ಕೆ ಚಾನ್ಸ್ ಇರ್ತತಿ ಮತ್ತು ತಾಯಿಗೆ ಒಂದೊಂದು ಸಲ ಪ್ರೆಗ್ನೆನ್ಸಿ ಒಳಗೆ ಮೂಳ ವ್ಯಾಧಿ ಆಗೋದ ಚಾನ್ಸ್ ಹೆಚ್ಚಿಗೆ ಇರ್ತತಿ.
ಇದು ಎಲ್ಲ ಪ್ರಿವೆಂಟ್ ಮಾಡ್ಬೇಕು ಸಲಾಗ ಸಾಧ್ಯ ಅಷ್ಟು ತಾಯಿ ಒಂದು ಸೈಡ್ಗೆ, ಪ್ರೆಫರೇಬಲಿ ಲೆಫ್ಟ್ ಲ್ಯಾಟ್ರಲ್ ಪೊಸಿಷನ್ ಒಳಗೆ ಮಲಗಬೇಕಾಗ್ತತಿ. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ಪ್ರೆಗ್ನೆನ್ಸಿ ಟೈಮ್ಗೆ ತಾಯಿ ಯಾವ ಪೊಸಿಷನ್ ಒಳಗೆ ಮಕ್ಕೋಬೇಕ್ರಿ, ಯಾವ್ದು ಪೊಸಿಷನ್ ತಾಯಿ ಸಲಾಗ ಮತ್ತು ಬೇಬಿ ಸಲಾಗ ಒಳ್ಳೇದ, ಅದ್ರ ಬಗ್ಗೆ ನಾವು ಡಿಟೇಲ್ ಒಳಗೆ ನೋಡಿದ್ವಿ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನೆಕ್ ರಿಲೇಟೆಡ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.